ಯಾಕಂದರೆ ನಮಗೂ ಶಕ್ತಿ ಇದೆ ನಮಗೂ ಬಾದಿ ಬೀದಿಯಲ್ಲಿ ಜಿಲ್ಲೆಗಳಲ್ಲಿ ಹಳ್ಳಿಗಳಲ್ಲಿ ನಮಗೂ ಸರ್ಕಾರ ಇದೆ ನಮಗೂ ಕಾರ್ಯಕರ್ತರಿದ್ದಾರೆ ಬಿ ಜೆ ಪಿ ಎಲ್ಲಿ ಕಾರ್ಯಕ್ರಮ ಮಾಡ್ತಾರೋ ಎಲ್ಲಿ ಮಾಡಿದ್ರು ನಮಗೂ ಶಕ್ತಿ ಇದೆ ನಾವು ಎಲ್ಲ ಕಡೆ ಈ ರೀತಿ ಮಾಡಿಸ್ಬೋದು ಆದರೆ ಈ ರೀತಿ ಮಾಡಿಸೋದು ಚೆನ್ನಾಗಿರುತ್ತಾ ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಹೇಳಿದ್ದಾರೆ ಅವ್ರಿಗೆ ಮನವಿಯೂ ಮಾಡಿದ್ದಾರೆ ಏನ್ ಹೇಳ್ಬೇಕು ಅವ್ರ ಭಾಷೆಯಲ್ಲಿ ಹೇಳಿದ್ದಾರೆ ಈ ರೀತಿ ಅವ್ರು ಇನ್ನು ಮುಂದೆ ಬರ್ಸ್ಕೊಂಡು ಹೋದ್ರೆ ನಮ್ಗೂ ಕೂಡ ಗೊತ್ತಿದೆ ನಮ್ಮ ಕಾರ್ಯಕರ್ತರು ಇಲ್ಲ ನಾವು ಕೂಡ ಕೂಡ ನಮಗೂ ಶಕ್ತಿ ಇದೆ ನಮಗೂ ಗೊತ್ತಿದೆ ಅವ್ರ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗತ್ತಾ ನಾವೆಲ್ಲ ಬೀದಿಗಿಳಿದ್ರೆ ಹೇಳಿದ್ರೆ ಕಾರ್ಯಕರ್ತರು ಬಂದಿದ್ರು ಅದೇ ಅದೇ ಹೇಳೋದಲ್ಲ ಈ ಸೋಗ್ನಿಂದ ಬಂದಂತ ಬಂದು ಈ ರೀತಿ ಮಾಡೋದು ಅವ್ರಿಗೆ ಶೋಭೆ ತರೋದಿಲ್ಲ ಅವ್ರಿಗೆ ಅಷ್ಟೊಂದು ಧೈರ್ಯ ಇದ್ರೆ ಎದುರುಗಡೆ ಬಂದು ನಿಂತ್ಕೊಂಡು ಮಾಡ್ಬಹುದಾಗಿತ್ತಲ್ಲ ಅವ್ರು ಮಾಡ್ಕೊಂಡ್ರೆ ಅಯ್ಯೋ ಇಂಥ ಸಾವಿರಾರು ಬರ್ಲಿ ಹೋಗ್ರಿ ಇಂತ ಕಪ್ಪು ಬಾವುಟ ಇಂಥ ಕಪ್ಪು ಬಾವುಟ ಇಂಥ ಇದು ಸಿಎಂ ಅವ್ರು ಎಷ್ಟ್ ನೋಡಿದಾರೆ ನಾವ್ ಎಷ್ಟ್ ನೋಡಿದಿವಿ ಜನ್ರಿಗೆ ಗೊತ್ತಿದೆ ಯಾವ ಸೋಗುನು ಇಲ್ಲ ಏನಿಲ್ಲ ಯಾರ ಬೆಲೆ ಏರಿಕೆ ಯಾರಿಂದ ತತ್ತರಿಸಿದ್ದಾರೆ ಜನ್ರಿಗೆಲ್ಲಾ ನಾಟಕ ಗೊತ್ತಿದೆ ಆದ್ರೆ ಇಂಥ ಒಂದು ಸಭೆ ಸಮಾರಂಭದಲ್ಲಿ ಬಂದು ಈ ರೀತಿ ಮಾಡೋದ್ರಿಂದ ಏನು ಉಪಯೋಗ ಆಗೋದಿಲ್ಲ ಅವರ ಹತಾಶೆ ಮನೋಭಾವವನ್ನು ತೋರಿಸಿ ಲಕ್ಷ್ಮಿ ಬ್ಯಾನರ್ ಹರಿದ್ರು ಕೂಡ ಜನರ ಮನಸ್ಸಿನಲ್ಲಿ ಗ್ರಹಲಕ್ಷ್ಮಿ ಅಚ್ಚರಿಯದೇ ಉಳಿದಿದ್ದಾಳೆ ಅಧ್ಯಕ್ಷರು ನೇರವಾದ ಎಚ್ಚರಿಕೆಯನ್ನ ಅಂತ ಹೇಳಲಿಕ್ಕೆ ಮನವಿಯನ್ನು ಮಾಡಿದ್ದಾರೆ ನೇರವಾದ ಎಚ್ಚರಿಕೆಯನ್ನು ಮಾಡಿದ್ದಾರೆ ಯಾಕಂದ್ರೆ ಅವ್ರಿಗೆಷ್ಟು ಕಾರ್ಯಕರ್ತರು ಇದಾರೋ ಅಷ್ಟೇ ಕಾರ್ಯಕರ್ತರ ಪಡೆ ಕಾಂಗ್ರೆಸ್ ಪಕ್ಷಕ್ಕೂ ಇದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಅಭಿಮಾನಿ ಬಳಗ ಕೂಡ ಇದೆ ಅವರು ಈ ರೀತಿ ಮಾಡಿದ್ದಾರೆ ಅಂದ್ರೆ ನಮಗೂ ಕೂಡ ಮಾಡ್ಲಿಕ್ಕೆ ಇದೆ ಮುಯಿಗೆ ಮು ಎಲ್ಲರಿಗೂ ಇದ್ದೇ ಇದೆ ಅಂದ್ರೆ ಶಾಂತಿಯುತವಾಗಿ ನಡೀತಾ ಇರುವಂತ ಕಾರ್ಯಕ್ರಮಕ್ಕ ಈ ರೀತಿ ಬಂದು ಅವ್ರು ಮಾಡಿದ್ದಾರೆ ಅಂದ್ರೆ ಯಾಕೆ ನಾಳೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕ್ರಮಕ್ಕೆ ನುಗ್ಲಿಕ್ಕೆ ಆಗೋದಿಲ್ವಾ ನಮಗೂ ಶಕ್ತಿ ಇದೆ ನಮಗೂ ಮಾಡುವಂತ ದಾರಿಗಳು ನೂರಾರು ಇದೆ